ಅಸ್ಸಲಾಮು ಅಲೈಕುಮ್. ಇವಾಗ ಗಿಡಗಳನ್ನ ನೆಟ್ಟಿದ್ದೀರಲ್ಲ ಸರ್ ನೀವು ಗುರುಗಳೇ, ಇವಾಗ ಈ ಗಿಡಗಳು ಯಾವ ದೇಶದ್ದು, ಏನೇನು ಬೆಳೀತದೆ, ಎಷ್ಟು ತಿಂಗಳಿಂದ ಫಸಲು ಬರುತ್ತೆ?
ಹೌದು, ಇದು ಎಲ್ಲ ನಿಮಗೆ 3 ತಿಂಗಳಿಗೆ ನಮ್ಮಲ್ಲಿ ಫಸಲ್ ದೊರೆಯುತ್ತೆ.
ಹಾಂ ಹಾಂ
3 ತಿಂಗಳು, 3 ತಿಂಗಳ ಒಳಗಡೆ ನಮ್ಮಲ್ಲಿ ಎಷ್ಟು ಗಿಡಗಳಿದೆ, ಪ್ರತಿಯೊಂದು ಗಿಡ ಚಿಕ್ಕ ಹಣ್ಣುಗಳು ಬಿಟ್ಟಿದೆ ಅಂಥ ಗಿಡಗಳು ನಾವು ಕೊಡ್ತೀವಿ ನಿಮಗೆ.
ಹ್ಞೂ.
ತೊಗೊಂಡೋಗಿ ನೀವು ನಾಡ್ಬೋದು, 3 ತಿಂಗಳಿನಲ್ಲಿ ಫಸಲ್ ತೆಗಿಬೋದು.
ಎಷ್ಟೆಷ್ಟು ತಿಂಗಳಿಗೆ ಬರುತ್ತೆ ಸ್ವಲ್ಪ ತೋರಿಸಿ. ಯಾವ ಯಾವ ಇದ್ರ ಜಾತಿ ಮತ್ತು ದೇಶ, ವಿದೇಶದಿಂದ ಬಂದಿದ್ದೀರಾ ನೀವು?
ಬನ್ನಿ. ಹೌದು
ತುಂಬ ಕೇಳಿದ್ದೆ ನಾನು.
ನೋಡಿ, ಇದು ಲಿಚ್ಚಿ, ಇದು ತೈವಾನ್ ಲಿಚ್ಚಿ, ತೈವಾನಿಂದ ತರಿಸಿದ್ವಿ.
ಹಾಂ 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 ಹಾಂ. ಅದ್ರಲ್ಲಿ ಏನು ಬೆಳೀತದೆ ಅದು?
ತೈವಾನ್ ಲಿಚ್ಚಿ, ಲಿಚ್ಚಿ ತಿನ್ನೋದಕ್ಕೇನೋ ಟೇಸ್ಟು, ಪ್ರತಿ ಒಂದು ಮಲ್ಟಿ ವಿಟಮಿನ್ಸನ್ನು ಇದರಲ್ಲಿ ಭಾರಿ ದೊರೆಯುತ್ತೆ, ಭಾರಿ ಒಳ್ಳೆ ಕ್ವಾಲಿಟಿ.
ಹಾಂ ಹಾಂ.
ಇದು ತೈವಾನ್ ಸೀಬೆ,
ಹ್ಞೂ ಹ್ಞೂ
ಇದು ತೈವಾನ್ ಸೀಬೆ. ಇದು 6 ತಿಂಗಳ ಗಿಡ. ಇದು ಹಾಕಿ 6 ತಿಂಗಳಾಗಿದೆ, ಆಲ್ರೆಡಿ 2 ಫಸಲಾಗಿದೆ, 3ನೇ ಫಸಲ್ ಬರ್ತಾ ಇದೆ.
ಹಾಂ. 6 ತಿಂಗಳು. ಹಾಂ
ಬನ್ನಿ ನೋಡಿ, ಈ ಸೀಬೆ ನಿಮಗೆ 1 kgವರೆಗೂ ಬರುತ್ತೆ ಸೈಜು.
ಹಾಂ ಹಾಂ. ಓ ಹಾಂ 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 ಹಾಂ.
ಯಾವುದು 1 kgವರೆಗೂ ಬರುತ್ತೆ ಸೈಜು.
ಇದೊಂದು.
ಒಂದು ಹಣ್ಣು 1 kg ಬರ್ತದೆ.
ಹಾಂ ಹಾಂ.
ಬನ್ನಿ ಒಳಗೆ.
ಹೊರತಿ ಪೋಸ್ಟ್. ಹಾಂ ಹೇಳಿ.
ಇದು ಪೀನಟ್ ಬಟರ್ ಫ್ರೂಟ್ಸ್.
ಹಾಂ.
ಇದರಲ್ಲಿ ನಿಮಗೆ ಜಾಮ್ ಮಾಡ್ಬೋದು, ಕಾಯಿಗಳು ತಿನ್ನಬಹುದು, ಭಾರಿ ಟೇಸ್ಟು ಇರುತ್ತೆ, ಮಲ್ಟಿ ವಿಟಮಿನ್ಸು ಇರುತ್ತೆ, ಮತ್ತು ನಿಮಗೆ ಒಂದು ರೆಸಿಸ್ಟೆನ್ಸ್ ಪವರ್ ಬಾಡಿನಲ್ಲಿ ಅದು ಭಾರಿ ಚೆನ್ನಾಗಿ ಸಿಗುತ್ತೆ. ಇದರಲ್ಲಿ ಇದೂ 1 ವರ್ಷ ಗಿಡ.
ಹ್ಞೂ ಹ್ಞೂ
ಇನ್ನು 1 ವರ್ಷಕ್ಕೆ ಇದರಲ್ಲಿ ಒಂದೊಂದು ಗಿಡಕ್ಕೆ 20ರಿಂದ 30 kg ಹಣ್ಣು ಸಿಗುತ್ತೆ.
ಹ್ಞೂ. ಓಹೋ.
20 to 30.
ಎಷ್ಟು kg ಇದು?
ಒಂದು 400 ರೂಪಾಯಿ ಇರಬಹುದು kg ಮಾರ್ಕೆಟ್ನಲ್ಲಿ.
ಓ ಹಾಂ
ಇದು ಬಂದು ಮಿಯಾಜಕ್ಕಿ ಮ್ಯಾಂಗೋ.
ಹಾಂ ಹಾಂ.
ಇದು ಇವತ್ತು 2,70,000 ರೂಪಾಯಿ ಪರ್ kg ಇದೆ ಒಂದು ಹಣ್ಣು.
ಓ ಓ.
ಈಗ ಚಿಗುರು ಬರ್ತಾ ಇದೆ, ನೋಡಬೇಕು ನೀವು.
ಹಾಂ ಹಾಂ
ಈಗ ಲಾಸ್ಟ್ ಟೈಮು ಒಂದು ಎರಡೆರಡು ಹಣ್ಣು ಬಿಟ್ಟಿದ್ದೀವಿ ನಾವು, ಯಾಕಂದರೆ 1 ವರ್ಷ ಗಿಡ ಅಂತ.
ಹಾಂ ಹಾಂ. ಹ್ಞೂ.
ಈಗ ಇದು ಡೆವಲಪ್ ಆಗ್ತಾ ಇದೆ ನೋಡಿ, ಇದು ದೊಡ್ಡದಾಗಿದೆ. ಇನ್ನು ಇದು ಈ ಗಿಡಗಳು ದೊಡ್ಡ ದೊಡ್ಡ ಆಗಿದೆ. ಈ ವರ್ಷ ನಮಗೆ ಫಸಲು ಜಾಸ್ತಿ ಸಿಗೋ ಚಾನ್ಸ್ ಇದೆ.
ಹಾಂ ಹಾಂ
ಇದು ವೆಲ್ವೆಟ್ ಆಪಲ್, ಆಪಲ್ನಲ್ಲಿ ಇದು ವೆಲ್ವೆಟ್ ಆಪಲ್.
ಹಾಂ ಹಾಂ. ಹ್ಞೂ ಹ್ಞೂ.
ಮತ್ತು ನಮ್ಮಲ್ಲಿ ಕಾಶ್ಮೀರ್ ಆಪಲ್.
ಹಾಂ
ಬನ್ನಿ, ಇದು ಕಾಶ್ಮೀರ್ ಆಪಲ್ ಗಿಡ. ಇದು ಕಾಶ್ಮೀರ್ ಆಪಲ್ ಗಿಡ.
ಹಾಂ ಹಾಂ. ಅದು ಯಾವಾಗ ಬಿಡೋದು?
ಇದು ಫಸಲು ಬಂತು ಲಾಸ್ಟ್ ಟೈಮು, ಒಂದು ಎರಡೆರಡು ಬಿಟ್ಟಿದ್ವಿ.
ಹಾಂ ಹಾಂ ಹಾಂ
ಈಗ ಗಿಡ ದೊಡ್ಡದಾಗಿದೆ. ಇದು ಆ್ಯಕ್ಚುಲ್ ಏನಿದೆ ಅಂದರೆ ಮಾರ್ಚ್ ಏಪ್ರಿಲ್ನಲ್ಲಿ ಹೂವು ಹಣ್ಣು ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ವೆದರ್ಗೆ ಮಾರ್ಚ್ ಏಪ್ರಿಲ್ನಲ್ಲಿ ಹಣ್ಣುಗಳು ಬರುತ್ತೆ, ಅದಕ್ಕೆ ಮುಂಚೆ ಹಣ್ಣು ಬರೋದಿಲ್ಲ.
ಹಾಂ ಹಾಂ
ಇದು ಗಿಡ ನಮ್ಮಲ್ಲಿ 1 ವರ್ಷ ಗಿಡ, 2 ವರ್ಷ ಗಿಡ, 3 ವರ್ಷ ಗಿಡ ರೆಡಿ ಸಿಗುತ್ತೆ.
ಹ್ಞೂ
3 ವರ್ಷ ಗಿಡ ನೀವು ಹಾಕಿದ ತಕ್ಷಣ ಭೂಮಿಗೆ 3 ತಿಂಗಳು 6 ತಿಂಗಳಿಗೆ ನೀವು ಫಸಲು ತೆಗಿಬೋದು.
ಹ್ಞೂ ಹ್ಞೂ
ಇದು ವರ್ಷಕ್ಕೆ ಒನ್ ಟೈಮ್ ಬರುತ್ತೆ.
ಹ್ಞೂ ಹ್ಞೂ
ಇದು ತೈವಾನ್ನಿಂದ ತರಿಸಿರೋದು.
ಹಾಂ ಹಾಂ ತೈವಾನ್.
ಇದು ಆಪಲ್ಲೇ, ಇದು ತೈವಾನ್ ಆಪಲ್.
ಹಾಂ ಹಾಂ ಹಾಂ
ಆ ಎಲೆ ನೋಡಿ ನಿಮಗೆ ತಿಳುವಳಿಕೆ ಆಗ್ಬಹುದು.
ಹಾಂ ಹಾಂ
ಈ ಎಲೆ ಸಣ್ಣ ಬರುತ್ತೆ. ತೈವಾನ್ ಆಪಲ್ದು ಎಲೆ ಇದೆಯಲ್ಲ, ಇದು ಭಾರಿ ದೊಡ್ಡ ದೊಡ್ಡ ಎಲೆ ಬರುತ್ತೆ.
ಹಾಂ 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 ಹಾಂ
ಇದು ಭಾರಿ ಒಳ್ಳೆ ಕ್ವಾಲಿಟಿ, ಭಾರಿ ಟೇಸ್ಟು.
ಹಾಂ
ತಿನ್ನೋಕ್ಕೆ ಒಂದು ಹಣ್ಣು ತಿಂದಿದ ಮೇಲೆ ಮನುಷ್ಯ 1 ಕೆಜಿ ನಾನೇ ತಿನ್ಬೇಕನ್ನೋ ಆಸೆ ಹುಟ್ಟುತ್ತೆ.
ಹಾಂ
ಆ ಥರ ಟೇಸ್ಟ್ ಇರುತ್ತೆ ಈ ಆಪಲ್ನಲ್ಲಿ.
ಹಾಂ. ಅದೇನು ಹೇಳ್ತದೆ ನೋಡಿ ನೋಡೋಣ, ಅದು ಉದ್ದಕ್ಕಿದೆಯಲ್ಲ.
ಬಂದಲ್ಲಿ ಮತ್ತು ತೀರ್ಥಹಳ್ಳಿ ನಾಟಿ ಅಡಿಕೆ ಇದು ನೋಡಿ, ಬರೇ 4 ತಿಂಗಳ ಗಿಡ ಇದು, ಬರೇ 4 ತಿಂಗಳು.
ಹ್ಞೂ ಹ್ಞೂ
ಇದರ ಇಷ್ಟಂ ನೋಡ್ಬೋದು ನೀವು, ಎಷ್ಟು ದಪ್ಪ ಇದೆ, ಎಂಥದ್ದು ಇದೆ ಅಂತ. ಇದರಲ್ಲಿ ನಮ್ಮಲ್ಲಿ 1 ವರ್ಷ ಗಿಡ ಸಿಗುತ್ತೆ, 2 ವರ್ಷ ಗಿಡ ಸಿಗುತ್ತೆ, 3 ವರ್ಷ ಗಿಡ ಸಿಗುತ್ತೆ. ಅಂದರೆ ರೇಟ್ ಬೇರೆ ಬೇರೆ ಇದೆ, ವ್ಯತ್ಯಾಸ ಎಲ್ಲ. ಪ್ರತಿಯೊಂದು ವಿಚಿತ್ರ ಗಿಡಗಳು ನಮ್ಮಲ್ಲಿ ದೊರೆಯುತ್ತದೆ. ಬಂದು ನೀವು ನೋಡ್ಬೋದು. ಇದು ನಾವು ಇಷ್ಟು ದಪ್ಪ ಇಷ್ಟಂದು ಒರಿಜಿನಲ್ ತೀರ್ಥಹಳ್ಳಿ ನಾಟಿ ದೊಡ್ಡ ಪಾಕೆಟು, 20 kg packet ನಾವು ಬರೇ 25 ರೂಪಾಯಿಗೆ ಒಂದು ಗಿಡ ಕೊಡ್ತಾ ಇದ್ದೀವಿ.
ಓಹೋ.
25 ರುಪೀಸ್. ಆದರೆ ನಮ್ಮ ಗೋರ್ಮೆಂಟ್ನಲ್ಲಿ ಭಾರಿ ಕಡಿಮೆ ಬೆಲೆ 25 25 ಅಂತ. ಇಲ್ಲಿ ನಮ್ಮ ನಾಟಿ ಲೋಕಲ್ ಬೆಂಗಳೂರು ಮತ್ತು ನಮ್ಮ ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು ಇಲ್ಲಿ ಇದು ಹಾಕಿದ್ದು ನಾಟಿ ಗಿಡಗಳು ಜನಗಳು ಹೋಗಿ 25ಗೆ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಾವು ಒರಿಜಿನಲ್ ತೀರ್ಥಹಳ್ಳಿ ನಾಟಿ ಬರೀ 25 ಕೊಡ್ತಾ ಇದ್ವಿ. ಬಂದು ನೋಡ್ಬೋದು, ಆಮೇಲೆ ತಗೋಬಹುದು. ಈ ಗುಚ್ಚೆ ಗುಚ್ಚೆದಲ್ಲಿ ಬರುತ್ತೆ ಇದು.
ಹ್ಞೂ ಹ್ಞೂ ಹಾಂ
ನಮ್ಮಲ್ಲಿ ಈ ಗಿಡ ತಗೊಂಡು ಹೋಗಿದ ಮೇಲೆ ಬರೇ 6 ತಿಂಗಳಿಗೆ ಎಲ್ಲ ಫಸಲ್ ಬಿಡ್ತದೆ.
ಹಾಂ
ಇದು 6 ತಿಂಗಳಿಗೆ ಫಸಲ್ ಬಿಡ್ತದೆ. ಭಾರಿ ಒಳ್ಳೆ ಗಿಡ. ಒಂದ್ ಕಡೆ ಫಸಲ್ ಬಂದಿದೆ, ಒಂದು ದೊಡ್ಡದಾಗಿದೆ, ಚಿಕ್ಕದಾಗಿದೆ.
ಹ್ಞೂ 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 ಹ್ಞೂ
ಮತ್ತೆ ನೋಡಿ ಹೂವು ಬರ್ತಾ ಇದೆ.
ಹ್ಞೂ ಹ್ಞೂ
ಮತ್ತೆ ಇದು ಒಂದು 8 ತಿಂಗಳು ಸಿಗ್ತಾ ಇರ್ತದೆ.
ಹ್ಞೂ.
4 ತಿಂಗಳು ಮಾತ್ರ ಇದರಲ್ಲಿ ನಮಗೆ ಫಸಲ್ ಸಿಗೋದಿಲ್ಲ.
ಇದೆಂಥ ಗಿಡ ಇದು? ಸೇಮ್. ಹ್ಞೂ ಸೇಮ್.
ಇದು ಕಿತ್ತಳೆ ಹಣ್ಣು.
ಹಾಂ, ಕಿತ್ತಲೆ. ಹಾಂ ಹಾಂ. ಯಾವಾಗ ಸೀಸನು?
ಕಿತ್ತಳೆ ಹಣ್ಣು ಇದು ನಾಗ್ಪುರ್ ಆರೆಂಜು.
ಹಾಂ.
ಇನ್ನು ಸೀಸನ್ ಇಲ್ಲ. ಇದು ನವೆಂಬರ್ ಡಿಸೆಂಬರ್ಗೆ ಹೂವು ಬಿಡ್ತದೆ. ಆಮೇಲೆ ಇದು ಕಾಯಿ ಬರ್ತದೆ. ಇದು ಮೋಸಂಬಿ.
ಮೋಸಂಬಿ.
ಇದು ಸಾತ್ಗಾಡ್ ಮೋಸಂಬಿ.
ಹಾಂ ಹಾಂ ಹಾಂ
ಸಾತ್ಗಾಡ್ ಮೋಸಂಬಿ ಭಾರಿ ಒಳ್ಳೆ ಕ್ವಾಲಿಟಿ, ನೋಡೋಕ್ಕೇನೋ ಚೆನ್ನಾಗಿರುತ್ತೆ, ತಿನ್ನೋಕ್ಕೇನೋ ಭಾರಿ ಟೇಸ್ಟ್ ಇರುತ್ತೆ, ಸ್ವೀಟ್ ಇರ್ತದೆ.
ಹಾಂ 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 ಹಾಂ.
ಈ ಗಿಡನೂ ನಮ್ಮಲ್ಲಿ ದೊರೀತದೆ.
ಹ್ಞೂ.
ಮತ್ತು ತೈವಾನ್ ಹಳಸು ಸಿಗುತ್ತೆ.
ತೈವಾನ್.
ತೈವಾನ್ ಹಲಸು 2 ವರ್ಷದಲ್ಲಿ ಇದರಲ್ಲಿ ಹಣ್ಣು ಬಿಡ್ಬಿಡುತ್ತೆ.
ಹಾಂ.
ಆಲ್ರೆಡಿ ನಾವು ಒಂದು 2 ಹಣ್ಣು ಬಿಟ್ಟಿದ್ವಿ, ಗಿಡ ದೊಡ್ಡದಾಗ್ಲಿ ಅಂತ ತಿಂದಾಗಿದೆ.
ಹ್ಞೂ
ಮತ್ತೆ ಈಗ ಹೂವು ಬಿಡ್ತಾ ಇದೆ.
ಹ್ಞೂ
ಇದು ಟಿಪ್ಟು ಟಾಲ್ ತೆಂಗಿನಕಾಯಿ ತಗೊಂಡು ಬಂದು ನಾವು ಇಲ್ಲಿ ನಮ್ಮ ಭೂಮಿ ಒಳಗಡೆ ಗೊಬ್ಬರ ಮತ್ತು ಕೊಕ್ಕೋಪೀಟ್ ಮತ್ತು ನಮ್ಮ ನೀಮ್ಕಲಿ ಮೂರು ಸೇರಿಸಿ ಹಾಕಿ ಗಿಡ ನಾವು ಇಲ್ಲಿ ಭೂಮಿನಲ್ಲಿ ಕಾಯಿ ಹಾಕಿ ಇದರಲ್ಲಿ ಬೆಳೆದು ಈ ಕಾಯಿಗಳು ದೊಡ್ಡ ಆಗಿದ ಮೇಲೆ 1 ವರ್ಷ ಗಿಡ ಆಗಿದ ಮೇಲೆ ನಾವು ರೈತರಿಗೆ ಈ ಗಿಡವನ್ನು ಕೊಡ್ತಾ ಇದ್ದೀವಿ. ಇದು 1 ವರ್ಷ ಗಿಡನೂ ಇದೆ ನಮ್ಮಲ್ಲಿ ರೆಡಿ, 2 ವರ್ಷ ಗಿಡನೂ ಇದೆ ನಮ್ಮಲ್ಲಿ, 3 ವರ್ಷ ಗಿಡನೂ ನಮ್ಮಲ್ಲಿ ಸಿಗುತ್ತದೆ. ಬಂದು ಅದನ್ನು ತೋರಿಸ್ತೀವಿ ನೋಡಿ. ನುಗ್ಗೆಕಾಯಿ ಮರ ಒಂದು ಕಾಯಿ 1 ಮೀಟರ್ ಬಿಡ್ತದೆ, ಒಂದು ಕಾಯಿ 1 ಮೀಟರ್ ಬಿಡ್ತದೆ.
ಓಹೋ.
ಬಿಟ್ಟರೆ ಕೊಂಬೆಗಳು ಕಿತ್ತೋಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಸಪೋರ್ಟ್ ಕೊಟ್ಟು ನಿಲ್ಲಿಸ್ಬೇಕಾಗುತ್ತೆ.
ಹಾಂ ಹಾಂ.
ಈ ಗಿಡ ಭಾರಿ ಒಳ್ಳೆ ಗಿಡ, ಒಳ್ಳೆ ತಳಿ. ಮತ್ತು ನಿಮಗೆ ನಮ್ಮ ದೇಶ ತಳಿಗೆ ಇದಕ್ಕೆ ಭಾರಿ ವ್ಯತ್ಯಾಸ ಇದೆ. ಆ ಗಿಡ ನಮ್ಮ ದೇಶ ಗಿಡನೂ ನಾವು ಮಡಗಿದ್ದೀವಿ, ಅದ್ರ ಜೊತೆಗೆ ತೈವಾನ್ ಗಿಡನೂ ಮಡಗಿದ್ದೀವಿ.
ನುಗ್ಗೆಕಾಯಿ ಮರ ಇದು ನೋಡಿ ಎಷ್ಟು ಸುಂದರವಾಗಿದೆ ನೋಡೋಕೆ.
ನುಗ್ಗೆಕಾಯಿ ಮರ
ಈ ಮರ ಇದು ನೀಲಗಿರಿ ಮರ ಥರ ಇರುತ್ತೆ ಉದ್ದಕ್ಕೂ, ತುಂಬ ಚೆನ್ನಾಗಿದೆ ನೋಡಿ. ಇದು ತೈವಾನ್ ಅಂತ ಇದು ನೋಡಿ. ಇದು ಗಂಧದ ಮರದ ಇದು. ಇದು ಎಷ್ಟು ದಿನದ ಇದು?
ಇದು 1 ವರ್ಷ.
ಇದು ಒಂದು ವರ್ಷದ ಇದು. ಬನ್ನಿ ಇಲ್ಲಿಗೆ ಒಂದು ಸ್ವಲ್ಪ ಸಂಪರ್ಕಿಸಿ, ಈ ಕಡೆ ಬನ್ನಿ, ಎಲ್ಲ ಸುತ್ತಿ. ನೀವು ರೈತರು ತುಂಬ ಇದರಲ್ಲಿ ಮತ್ತು
ಸೀತಾಫಲ ಗಿಡಗಳು ನೋಡಿ, ನಮ್ಮ ಪಾಕೆಟ್ನಲ್ಲಿ ಇರೋ ಗಿಡಗಳಲ್ಲಿ ಈಗಲೇ ಕಾಯಿ ಬಿಟ್ಟಿದೆ.
ನೋಡಿ ಇಲ್ಲಿ.
ಅರ್ಥ ಆಯ್ತಾ? ನಮ್ಮಲ್ಲಿ ಪಾಕೆಟ್ನಲ್ಲಿನೇ ಕಾಯಿ ಬಿಟ್ಬಿಟ್ಟಿದೆ.
ಹ್ಞೂ ಹ್ಞೂ
ಇದು ಕಾಯಿ ಬಂದು 3/4 kg 1 kg ಬರುತ್ತೆ, NMK gold.
ಓಹೋ. ಹ್ಞೂ
ಬಟ್ ಈ ಪಾಕೆಟ್ನಲ್ಲಿ ಅದಕ್ಕೆ ಜಾಗ ಇಲ್ಲ ಬೇರೆ ಹೋಗೋದಕ್ಕೆ, ಅದಕ್ಕೆ ಆ ಗಿಡ ಅಷ್ಟು ಕಾಣ್ತಾ ಇಲ್ಲ. ನಾವು ಯಾವುದು ಆಚೆಯಿಂದ ತರಿಸಿ ಮಾಡೋಲ್ಲ. ನಮ್ಮ ಗಿಡಗಳು ನೋಡಿ, ಇಲ್ಲಿ ನಾವು ಪ್ರತಿ ಒಂದು ಗಿಡಕ್ಕೆ ಗ್ರಾಫ್ಟಿಂಗ್ ಮಾಡ್ತೀವಿ, ನಮ್ಮಲ್ಲೇನೆ ಗ್ರಾಫ್ಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ.
ಗ್ರಾಫ್ಟಿಂಗ್ ಮಾಡಿದ ಮೇಲೆ ಇದು ಗ್ರಾಫ್ಟಿಂಗ್ ಮಾಡಿದ್ದೀವಿ.
ಇದೇನಕ್ಕೆ ಕಟ್ಟಿರೋದು ಇದು? ಏನಕ್ಕೆ ಕಟ್ಟಿರೋದು? ಹಾಂ ಹಾಂ
ಇದು ಆಮೇಲೆ ಇದು 2 ತಿಂಗಳು ಆಗಿದ್ಮೇಲೆ ಇದು ಕಟ್ ಮಾಡಿ ಪಾಕೆಟ್ಗೆ ಹಾಕಿ ನಾವು 1 ತಿಂಗಳು ಮಡಗಿ ಗಿಡ ಚೆನ್ನಾಗಿದೆ ಆಮೇಲೆ ರೈತರಿಗೆ ಕೊಡ್ತೀವಿ.
ಹಾಂ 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 ಹಾಂ
ರೈತರಿಗೆ ಬೇರೆ ಜಾಗನಲ್ಲಿ ಆಚೆಯಿಂದ ತರಿಸಿ ಆ ಮೋಸ ದ್ರೋಹ ಮಾಡ್ತಾರೆ.
ಹಾಂ. ಹ್ಞೂ ಹ್ಞೂ
ಬಟ್ ನಾವು ಹಂಗಿಲ್ಲ, ನಮ್ಮಲ್ಲಿ ಯಾವುದು ಬೆಳೀತದೆ ಗಿಡ ಅದು ಬೆಳೆಸಿ ನಾವು ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ
ಇದು ದಾಳಂಬಿ ಚಿಕ್ಕ ಗಿಡಗಳು ಸೇಲ್ಗೆ.
ಹ್ಞೂ
ಇದು ನೆಲ್ಲಿಕಾಯಿ, ಇದು ನೆಲ್ಲಿಕಾಯಿ, ಇದು ಸಪೋಟ.
ಹ್ಞೂ ಹ್ಞೂ. ಸಪೋಟ.
ಆಲ್ರೆಡಿ ಹೂವು ಬಿಟ್ಟಿದೆ, ಕಾಯಿ ಬಿಟ್ಟಿದೆ ಅಂತ ಸಪೋಟ.
ಇದು ಯಾವ ದೇಶದ್ದು?
ಇದು ನಮ್ಮ ದೇಶದ.
ಹಾಂ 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 ಹಾಂ.
ಇದು ಕ್ರಿಕೆಟ್ ಬಾಲ್ ಸಪೋಟ.
ಇದು
ಇದು ಯಾವುದು? ಇದು ಕಾಫಿ ಗಿಡಗಳು, ಕಾಫಿ ಗಿಡಗಳು ಸಿಗುತ್ತೆ.
ಕಾಫಿ ಗಿಡಗಳು. ಓಹೋ, ಇಲ್ಲಿಯೂ ಸಿಗ್ತಿದೆ.
ಇದು ರೋಬರ್ಟ್ ಸಿಗುತ್ತೆ, ಅರಾಬಿಯನ್ ಸಿಗುತ್ತೆ, ಅರಾಬಿಯನ್ ಕಾಫಿ ಸಿಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಮಾವು, ಮಾವಿನಲ್ಲಿ ಇದು ಮಲ್ಬೋಗ.
ಹ್ಞೂ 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 ಮಲ್ಗುಬಾ.
ಮಲ್ಬೋಗ ಇದೆ, ಅಮರ್ಪಾಲಿ ಇದೆ.
ಹ್ಞೂ ಹ್ಞೂ
ಮತ್ತು ನಿಮಗೆ ಏನು ಹೇಳ್ತಾರೆ, ಕಾಲಾಪಹಾಡ್ ಇದೆ.
ಕಾಲಪಾಡ್. ಹಾಂ, ಇದೇನಿದು? ಇದು ಯಾವ ಗಿಡ ಇದು?
ಹೆಬ್ಬೇವು.
ಹ್ಞೂ ಹಾಂ ಹಾಂ ಹಾಂ
ಹೆಬ್ಬೇವು 1.5 ವರ್ಷ ದೊಡ್ಡ ಗಿಡ ಸಿಗುತ್ತೆ ನಿಮಗೆ, ಅದು ಬೇಕಾಗಿದ್ರೆ ಸಿಗ್ಬೋದು.
ಇದೇನಿದು?
ಮಹಾಗಣಿ ಸಿಗುತ್ತೆ, ಮತ್ತು ಸಿಲ್ವರ್ ಗಿಡ ಸಿಗುತ್ತೆ.
ಹಾಂ, ಸಿಲ್ವರ್ ಗಿಡ.
ಸಿಲ್ವರ್ ಗಿಡ, ಸೀಬೆ ಗಿಡ ಸಿಗುತ್ತೆ, ಹೂವಿನ ಅಲಂಕಾರ ಗಿಡಗಳು ಸಿಗುತ್ತೆ. ಒಳ್ಳೆ ಒಳ್ಳೆ ಅಲಂಕಾರ ಗಿಡಗಳು, ಒಳ್ಳೆ ಒಳ್ಳೆ ಹೂವು ಬಂದಿರೋದು, ಮತ್ತು ಅಡಿಕೆದು, ಮತ್ತು ನಮ್ಮ
ಇದು ಹುಣಸೆ ಮರನಾ?
ಬ್ಲ್ಯಾಕ್ ಜಾಮೂನ್, ಹುಣಸೆ ಮರಗಳವೆ.
ಹಾಂ
ಹುಣಸೆ ಮರ ಇದೆ. ಹುಣಸೆ ಮರದಲ್ಲಿ ಇಂಪೋರ್ಟೆಡ್ ಬೇರೆ ಇದೆ.
ಹಾಂ ಹಾಂ
ಇದು ಟೀ ಕುಡ್ ಇದೆ.
ಹಾಂ
ಟೀ ಕುಡ್. ಇದು ಕೇಸರ್ ಆಪಲ್.
ಕೇಸರ್ ಆಪಲ್. ಹಾಂ ಹಾಂ
ಕೇಸರ್ ಆಪಲ್ ಗಿಡಗಳು, ಕೇಸರ್ mango, sorry sorry, Kesar mango, Kesar mango ಇದೆ.
ಇದೆಷ್ಟು? ಈ ಗಿಡ ಎಷ್ಟು?
ಇದರಲ್ಲಿ ಆಲ್ಪುನ್ಸ ಇದೆ.
ಹ್ಞೂ
ಅದು ಆಲ್ಪುನ್ಸ ಗಿಡ. ಇದು ಎರಡು ವೆರೈಟಿ ಇಲ್ಲಿ ಮಡಗಿದ್ದೀವಿ. ಎಲ್ಲರಿಗಿಂತ ಕಾಸ್ಟ್ಲಿ ಗಿಡಗಳು.
ಹ್ಞೂ
ಇದು ಅಲಂಕಾರ ಗಿಡಗಳು.
ಹ್ಞೂ ಒಂದೊಂದು ಎಷ್ಟೆಷ್ಟು ಅಂತ ಹೇಳ್ಬಿಟ್ರೆ?
ಸ್ವಾಮಿ, 200 ರೂಪಾಯಿ, 250 ರೂಪಾಯಿ, 300 ರೂಪಾಯಿ.
ಹಾಂ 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 ಸರಿ ಸರಿ. ಹಾಂ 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 ಸರಿ ಸರಿ.
ಅದು ಸೈಜ್ ತಕ್ಕಂಗೆ, ಸೈಜ್ ತಕ್ಕಂಗೆ. ಹರ್ಫಿ को क्या बोलती क्या ನಾವು?
ಅಡಿಕೆ ಅಡಿಕೆ ಬಟ್ಲಡಿಕೆ ಅಡಿಕೆ.
नहीं नहीं, ये ಜಾಮೂನ್, ये ಹರ್ಫಿ, ಹರ್ಫಿ, ಹರ್ಫಿ.
ಹ್ಞೂ ಹ್ಞೂ ಹ್ಞೂ
ಇದು ಕರ್ಬೇವು ನಾಟಿ.
ನೆಲ್ಲಿಕಾಯಿ.
ಕರಿಬೇವಿನ ಸೊಪ್ಪು.
ಕರಂ ಸೊಪ್ಪು.
ಹ್ಞೂ ಹ್ಞೂ ಖಜೂರ ಗಿಡನೂ ಇದಾ?
ಇದು ಖಜೂರ. ಖಜೂರ ಗಿಡ ಇದೆ.
ಅದೆಷ್ಟು ಒಂದಕ್ಕೆ?
ಇದು ನಮ್ಮ ದೇಶದಲ್ಲಿ ಬರ್ತದೆ.
ಹಾಂ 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 ಹಾಂ
ಆ ಖಜೂರ ಮಡಗಿದೀವಿ. ಬೇರೆ ಖಜೂರ ನಿಮ್ಗೆ ಆಗೋದಿಲ್ಲ.
ಹಾಂ
ಇದು ನಮ್ಮ ದೇಶದಲ್ಲಿ ಈ ತಳಿಗಳು ತಯಾರಾಗುತ್ತೆ, ಮತ್ತೆ ಹೂವು ಕಾಯಿ ಬಿಡ್ತಾ ಇದೆ.
ಹ್ಞೂ
ಇಲ್ಲಿಂದ ಜನಗಳು ರಾಜಸ್ಥಾನ್ಗೆ ತಗೊಂಡೋಗಿದ್ದಾರೆ ನಮ್ಮಲ್ಲಿ ಖಜೂರ. ಅಲ್ಲಿ ಫಸಲು ಬರ್ತಾ ಇದೆ ನೋಡಿ. ಸೀತಾಫಲ ನೋಡಿ, ನಮ್ಮಲ್ಲಿ ಎಷ್ಟು ಎಷ್ಟು ದೊಡ್ಡದಾಗಿದೆ.
ಹ್ಞೂ ನೋಡಿ ಇದರಲ್ಲೇ ಎಷ್ಟು ಚಿಕ್ಕ.
ಪಾಕೆಟ್ನಲ್ಲಿ, ಪಾಟ್ನಲ್ಲಿ ಬಂದಿರೋದು.
ಹಾಂ ನೋಡಿ, ಇದು ಮಾಮೂಲಿ ನೋಡಿ ಪಾಟಲ್ಲಿ ನೋಡಿ.
ಪಾಟಲ್ಲಿ ಬಂದ್ಬಿಟ್ಟಿದೆ.
ಏನು ಲೋಕಲ್ ಎಲ್ಲ ಒರಿಜಿನಲ್ ಇದೆ ಎಲ್ಲನೂ. ಒಂದ್ಸತಿ ಸಂಪರ್ಕಿಸಿ.
ಪಾಟ್ನಲ್ಲಿ ಬಂದಿದೆ ಎಲ್ಲ, ಪಾಟ್ನಲ್ಲಿ ಬಂದಿದೆ. ಪಾಟ್ಗಳಲ್ಲಿ ಸೇಲ್ ಮಾಡೋ ಪಾಕೆಟ್ಗಳಲ್ಲಿ ಅದರಲ್ಲಿನೂ ಬಂದ್ಬಿಟ್ಟಿದೆ. ಇದು ಬಂದು ಡ್ರ್ಯಾಗನ್ ಫ್ರೂಟ್ ಇದೆ.
ಇದು ಹಾಂ
ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನು ನಮ್ಮಲ್ಲಿ ಸಿಗುತ್ತೆ. ಇದು ಗುಲಾಬಿ ಹೂವಿನ ಗಿಡ. ಇದು ಗುಲಾಬಿ ಹೂವಿನ ಗಿಡ. ಮತ್ತೆ ಸೀಬಿನಲ್ಲಿ 3 ವರ್ಷ ಗಿಡ ಸಿಗುತ್ತೆ.
ನೋಡಿ ನೋಡಿ ಇಲ್ಲಿ ನೋಡಿ, ಎಷ್ಟೆಷ್ಟು ಉದ್ದ ಇದೆ, ಎಷ್ಟಪ್ಪ ಆಗಿದೆ ನೋಡಿ ಇದು.
3 ವರ್ಷ ಗಿಡ ಇದು. ಇದು ಪಾಕೆಟ್ನಲ್ಲಿ ಇದು 1 ಕೆಜಿ ಆಗುತ್ತೆ ಸೀಬೆ.
3 ವರ್ಷ. ಹಾಂ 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 ಓ
ದೊಡ್ಡದಾಗಿದ್ರೆ 1 ಕೆಜಿ ಆಗುತ್ತೆ. ಇದು ಈಗ ಪಾಕೆಟ್ನಲ್ಲಿ ಇದೆ. ಇದು ಬಂದು ಅಲಂಕಾರ ಗಿಡಗಳು. ಪಕಡೋಗಿ ಪುನಃ.
ಹಾಂ ಹಾಂ
ಇದರಲ್ಲಿ 4-5 ಕಲರ್ ಅಲಂಕಾರ ಹೂವಿನ ಗಿಡಗಳು ನಮ್ಮಲ್ಲಿ ದೊರೀತದೆ. ಇದು ಭಾರಿ ಒಳ್ಳೆ ಒಳ್ಳೆ ಗಿಡ. ಇದು ಬಂದು ಹಲಸಿನ ಹಣ್ಣು.
ಹಲಸಿನ ಹಣ್ಣು. ಹಾಂ ಹಾಂ
ಇದರಲ್ಲಿ ನಿಮಗೆ ನಮ್ಮಲ್ಲಿ 3 ತಿಂಗಳಲ್ಲಿ ಕಾಯಿ ಬಿಡುವಂಗೆ ಹಲಸಿನ ಹಣ್ಣು ಕೊಡ್ತೀವಿ.
ಓ ಎಷ್ಟು ಚಿಕ್ಕದಾಗಿ ನೋಡಿ, ಎಷ್ಟು ತುಂಬ ಚಿಕ್ಕದಾಗಿದೆ, ಪಾಕೆಟಲ್ಲಿ ಇದೆ ನೋಡಿ, ಇಷ್ಟಿಷ್ಟು ದೊಡ್ಡದಾಗಿ ಸೀಬೆಹಣ್ಣು ಬಿಟ್ಟಿದೆ.
ಒಂದ್ಸತಿ ಬನ್ನಿ, ಬಂದು ಈ ಕಡೆ ಎಲ್ಲನೂ ಸುತ್ತಿ ನೋಡಿ.
ನೋಡಿ, ಇದು ಹಲಸು.
ಹಲಸು.
ಇದು ವಿಯೆಟ್ನಾಂ ಅರ್ಲಿ ಹಲಸು.
ಹಾಂ
ಇದು ನಿಮಗೆ ಬರೇ ನಮ್ಮ ಗಿಡ ಹಾಕಿದ್ದು 3 ತಿಂಗಳಿಗೆ ಫಸಲು.
ಹ್ಞೂ ಹ್ಞೂ
ವರ್ಷ ಎಲ್ಲ ನಿಮಗೆ ಫಸಲು ಸಿಗುತ್ತೆ.
ಹ್ಞೂ.
ಇದು ನೋಡಿ, ಗಿಡ ಪಾಕೆಟ್ನಲ್ಲಿದೆ, ಹಲಸು ಬಿಟ್ಟಿದೆ.
ಆಲ್ರೆಡಿ. ಹಾಂ ಹಾಂ ಹ್ಞೂ ಹಾಂ
ಅರ್ಥ ಆಯ್ತಾ? ಇದು ವಿಯೆಟ್ನಾಂ ಅರ್ಲಿ. ಇದು ಒರಿಜಿನಲ್ ವಿಯೆಟ್ನಾಂ ಅರ್ಲಿ.
ಹಾಂ
ಇಲ್ಲಿ ತಯಾರಾಗಿರೋ ಗಿಡ ಅಲ್ಲ ಇದು, ವಿಯೆಟ್ನಾಂನಿಂದ ಇಂಪೋರ್ಟ್ ಮಾಡಿರೋ ಗಿಡ.
ಹ್ಞೂ ಹ್ಞೂ. ಹ್ಞೂ, ವಿಯೆಟ್ನಾಂ ದೇಶ.
ಇಲ್ಲಿ ನೋಡಿ, ಹೂವು ಬಿಟ್ಟು ಕಾಯಿ ಬರ್ತಾ ಇದೆ, ಹೂವು ಬಿಟ್ಟು ಕಾಯಿ ಬರ್ತಾ ಇದೆ, ಎಲ್ಲ ಗಿಡದಲ್ಲಿ ಇದೆ.
ಹಾಂ ಹಾಂ ಹಾಂ, ನಿಜ ನಿಜ.
ಮತ್ತೆ ನಮ್ಮಲ್ಲಿ J33 ನಮ್ಮ ಇಂಡಿಯನ್ ಫ್ರೂಟು ಇದನ್ನು ಸಿಗುತ್ತೆ. ಇದು ಬಂದು ರೆಡ್ ಜಾಕ್ ಫ್ರೂಟ್.
ಹ್ಞೂ, ಇದೊಂದು ಎಷ್ಟು?
ಯಾವುದು?
ಒಂದೊಂದು ಗಿಡ ಅದು 300 ರೂಪಾಯಿ.
ಇದು ಒಂದು 300 ರೂಪಾಯಿ. ವಿಯೆಟ್ನಾಂ ಅರ್ಲಿ ಬಂದು 400 ರೂಪಾಯಿ.
400 ರೂಪಾಯಿ.
ಕಾಯಿ ಬಿಡ್ತಾ ಇರೋ ಗಿಡ.
ಹಾಂ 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 ಹಾಂ
ಇದು ಕೆಂಪು ಕೆಂಪು ಹಳಸು.
ಹ್ಞೂ ಹ್ಞೂ
ಕೆಂಪು ಹಳಸು ನಿಮಗೆ 300 ರೂಪಾಯಿ ಒಂದು ಗಿಡ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಇನ್ನು ಏನೋ ಒಂದು 6 ತಿಂಗಳಿಗೆ ಅದನ್ನು ಫಸಲ್ ಬಿಡ್ತದೆ.
ಇದು ಅಡಿಕೆ ಗಿಡನ ಇದು?
ಇದು ಎಲ್ಲ ಅಡಿಕೆ ಗಿಡ ತಯಾರು ಮಾಡಿ ಮಡಗಿರೋದು.
ಹ್ಞೂ. ಎಷ್ಟು?
25 ರೂಪಾಯಿ.
25 ರೂಪಾಯಿ ನೋಡಿ ಇದು.
25 ರೂಪಾಯಿ ಒಂದೊಂದು ಗಿಡ.
ಹ್ಞೂ ಹ್ಞೂ
ಇದು 25 ರೂಪಾಯಿ ಮಾತ್ರ. ಇದು ಬೈಗನ್ಪಲ್ಲಿ ಮಾವು, ಗ್ರಾಫ್ಟೆಡ್ ಗಿಡ, 1 ವರ್ಷ ಗಿಡ.
ಹಾಂ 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 ಹಾಂ, ಎಷ್ಟು?
ಇನ್ನು ಬರೋ ವರ್ಷಕ್ಕೆ ಇದು ಫಸಲ್ ಬಿಡ್ತದೆ.
ಹಾಂ
ಇದು ಬರೇ 300 ರೂಪಾಯಿಗೆ ನಾವು ಇಲ್ಲಿ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ಇದು butter fruit.
Butter fruit. ಹಾಂ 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 ಹಾಂ
ಬಟರ್ ಫ್ರೂಟ್ನಲ್ಲಿ ಹಾಸ್ಕ್ ವೆರೈಟಿ ಇದೆ, ಮತ್ತು ನಮ್ಮ ಇಂಡಿಯನ್ ವೆರೈಟಿ ಇದೆ. ಇಂಡಿಯನ್ ವೆರೈಟಿ ಬೇರೆ, ಇದು ಹಾಸ್ಕ್ ವೆರೈಟಿ, ಇದು ಬಲ್ಬ್ ವೆರೈಟಿ, ಇದು ಗ್ರೀನ್ ವೆರೈಟಿ.
ಹ್ಞೂ.
ಈ 3 ವೆರೈಟಿನೂ ನಮ್ಮಲ್ಲಿ ಇದೆ. ಈ ಹಬ್ಬಗಳು ಇನ್ನು ಪಾಕೆಟ್ನಲ್ಲಿ ಸಪೋಟ ಗಿಡಗಳು ಸಿಗುತ್ತೆ.
ಹಾಂ, ನೋಡಿ ಸಪೋಟ. ಹಾಂ ಹಾಂ, ಸಪೋಟ ನೋಡಿ. ಹಾಂ ಹಾಂ
ಒಂದೊಂದು ಗಿಡಕ್ಕೆ 10, 20, 30 ಪಾಕೆಟ್ನಲ್ಲಿ ಕಾಯಿ ಬಂದ್ಬಿಟ್ಟಿದೆ.
ಹಾಂ ಹಾಂ, ನೋಡಿ ಇಲ್ಲೇ ಬಂದದ್ದು ನೋಡಿ.
ಇದು ಕಣ್ಣಿಂದ ನೋಡ್ಬೋದು ನೀವು ಕಣ್ಣಿಂದ ನೋಡ್ಬೋದು. ಇದು ಕ್ರಿಕೆಟ್ ಬಾಲ್ ಸಪೋಟಗಳು.
ಹ್ಞೂ ಹ್ಞೂ. ಇದು ಒಂದಕ್ಕೆ ಎಷ್ಟು ಅದು?
ಇದು ನಮಗೆ ಯಾವುದು?
ಐದು.
ಇದು 1000 ರೂಪಾಯಿ ಕೊಡ್ತಾ ಇದ್ದೀವಿ ಸರ್.
ಹಾಂ ಹಾಂ ಹಾಂ, 5 ಅಡಿ.
5 ಅಡಿ ಗಿಡ, 5 ಅಡಿ 6 ಅಡಿ ಗಿಡ ಇದೆ.
ಹಾಂ ಹಾಂ. ಇದು ತೆಂಗಿನ ಮರ?
ಇದು ತೆಂಗು ಮರ.
ಹಾಂ ಹಾಂ.
ಇದು 2 ವರ್ಷ ಗಿಡ, ಬೇರೆ 300 ರೂಪಾಯಿಗೆ ಕೊಡ್ತಾ ಇದ್ದೀವಿ.
2 ವರ್ಷ ಗಿಡ. 2 ವರ್ಷದಲ್ಲಿ, 2 ವರ್ಷದಲ್ಲಿ ಬರುತ್ತಾ
2 ವರ್ಷ ಕಾಯಿ ಇಲ್ಲ ಗಿಡ 2 ವರ್ಷ ಆಗಿದೆ.
ಕಾಯಿ? ಹಾಂ, ಗಿಡ 2 ವರ್ಷದ್ದು. ಹಾಂ, ಗಿಡ 2 ವರ್ಷದ್ದು.
ಈಗ ನಾವು ಅದು ಸೇಲ್ ಮಾಡ್ತಾ ಇದ್ದೀವಿ.
ಹ್ಞೂ
ಮುಂದಕ್ಕೆ ಇನ್ನು ಒಂದು 4 ವರ್ಷ ಬೇಕಾಗುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ನಮ್ಮಲ್ಲಿ ಒಂದು ಗಿಡ್ಡ ತಳಿ ಸಿಗುತ್ತೆ.
ಹ್ಞೂ
ಆ ತಳಿನಲ್ಲಿ ನಿಮಗೆ ಬರೀ 2 ವರ್ಷಕ್ಕೆ ಫಸಲ್ ಬರುತ್ತೆ.
ಹ್ಞೂ ಹ್ಞೂ
ಅದು 1000 ರೂಪಾಯಿಗೆ ಗಿಡ ನಾವು ಕೊಡ್ತಾ ಇದ್ದೀವಿ.
ಹ್ಞೂ.
ಚಕೋತ.
ಚಕೋತ.
ಹಾಕಿದ್ದು ನಾವು ಜಮೀನು ತೊಗೊಂಡು 2 ವರ್ಷ ಆಯಿತು. ಈ ಗಿಡ ಹಾಕಿ 1 ವರ್ಷ 3 ತಿಂಗಳಾಗಿದೆ. ಆಲ್ರೆಡಿ ಚಕೋತ ಕಾಯಿಗಳು ಬಿಡ್ತಾ ಇದೆ. ಈ ಗಿಡನೂ ನಮ್ಮಲ್ಲಿ ದೊರೀತದೆ.
ಹ್ಞೂ
ನಿಮಗೆ ಇದು ಬೇಕಂದರೆ ರೆಡಿ ಸಿಗುತ್ತೆ. ಜಾಸ್ತಿ ಬೇಕಂದರೆ ಒಂದು 2 ತಿಂಗಳು ಮುಂಚೆ ನಮಗೆ ಆರ್ಡ್ರ್ ಕೊಡಬೇಕಾಗುತ್ತೆ. ಇದು ಟಿಪ್ ಟು ಟಾಲ್ ತೆಂಗಿನಕಾಯಿ.
ಹ್ಞೂ ಹ್ಞೂ
ಇದು ಬರೇ 4 ತಿಂಗಳ ಗಿಡಗಳು ಇವು.
ಹ್ಞೂ
ಇದು ಟಿಪ್ ಟು ಟಾಲ್. ಭೂಮಿಗೆ ಹಾಕಿ 4 ತಿಂಗಳು ಮೋಣ ಬಂತು. ಆಮೇಲೆ ಇದು 4, 8 ತಿಂಗಳಿಗೆ ಈ ಸೈಜು ಗಿಡ ಬಂದಿದೆ. ಒಂದೊಂದು ಗಿಡದಲ್ಲಿ 8-8 10-10 ರೆಕ್ಕೆ ಇದೆ. ಇದು ಬಾರಿ ನಂಬರ್ 1 ಕ್ವಾಲಿಟಿ. ಇದು ರಕ್ತ ಚಂದನ ಗಿಡಗಳು.
ಓ, ರಕ್ತ ಚಂದನ.
ರಕ್ತ ಚಂದನ ಗಿಡಗಳು ಒಂದೊಂದು ವರ್ಷದ್ದು ಗಿಡ ನಮ್ಮಲ್ಲಿ ರೆಡಿ ಸಿಗುತ್ತೆ. ಅದನ್ನು ಬಂದು ನೀವು ತಗೋಬಹುದು. ಚಂದನ ಸಿಗುತ್ತೆ, ಮತ್ತು ರಕ್ತ ಚಂದನ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ನಮ್ಮಲ್ಲಿ ಬಂದು ತಗೋ.
ಇದು ರಕ್ತ ಚಂದನದು ಎಷ್ಟು ಇದೊಂದು ಗಿಡ?
ಇದು ರಕ್ತ ಚಂದನ. ಒಂದು ಗಿಡ ನಮ್ಮಲ್ಲಿ 500 ರೂಪಾಯಿ ಕೊಡ್ತಾ ಇದ್ವಿ.
500 ರೂಪಾಯಿ, 500 ರೂಪಾಯಿ.
ಇದು 5 ಅಡಿ ಆಗಿದೆ ನನ್ನ ಸೈಜ್, ನಂದು 6 ಅಡಿ, 5 ಅಡಿ ಗಿಡ.
5 ಅಡಿ. ಹಾಂ ಹಾಂ ಹಾಂ
ಅಂಜೂರ ಗಿಡ ಇದು ಹಾಕಿ 1 ವರ್ಷ ಆಗಿದೆ. ಈ 1 ವರ್ಷ ಗಿಡದಲ್ಲಿ ನೂರಾರು ಅಂಜೂರಗಳು ನೋಡ್ಬೋದು ನೀವು.
ಅಂಜೀರು.
ನೋಡಿ, ಲೆಕ್ಕ ಮಾಡ್ಕೊಳ್ಳಿ. ಒಂದೊಂದು ರೆಕ್ಕೆಗೆ 1 2 3 4 5 6 7 8 9 10 11 12, ಒಂದೊಂದು ರೆಕ್ಕೆಗೆ 12 ಅಂಜೂರ ಇದೆ.
ನೋಡಿ ಅಂಜೀರ್ ಗಿಡ ನೋಡಿ, ಹಾಗೆ ನೋಡ್ಬೋದು ನೀವು.
ಇದನ್ನು ನಮ್ಮಲ್ಲಿ ರೆಡಿ ಗಿಡಗಳು ಸಿಗುತ್ತೆ.
ನೋಡಿ ಅಂಜೀರ್ ಅಂದರೆ ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಆರೋಗ್ಯಕ್ಕೆ ಭಾರಿ ಒಳ್ಳೇದು ಇದು.
ಇದು ಈಗ ಕಾಯಿ ಎಲ್ಲ ಕಿತ್ತಾಗಿದೆ. ಈಗ ಹೂವು ಬಿಡೋ ಸೀಸನ್. ಮತ್ತೆ ಇನ್ನು ಒಂದು 2-3 ತಿಂಗಳಿಗೆ ಮತ್ತೆ ಇನ್ನೊಂದು ಯೂಟ್ಯೂಬ್ ಮಾಡಿ ಹಾಕ್ತೀವಿ. ನಮ್ಮ ಬಾಬು ಸಾಹೇಬರು, ಇಲ್ಲಿ ನಮ್ಮ ಬನ್ನೂರು ಬಾಬು ಸಾಹೇಬರು ಭಾರಿ ಒಳ್ಳೆ ಒಂದು ವಿಜ್ಞಾನಿಕವಾಗಿ ಪಬ್ಲಿಕ್ಗೆ ಸೇವೆ ಸಂಸ್ಥೆಗಾಗಿ ಒಂದು ವಿಡಿಯೋಗಳು ಮಾಡಿ ಎಲ್ಲರಿಗೆ ಹಾಕ್ತಾ ಇದ್ದಾರೆ. ನಾನು ಹೇಳ್ದೆ ನಮ್ಮದು ಒಂದು ಹಾಕ್ರಿ. ಈಗ ತೋಟ ನಿಮ್ಮ ಊರಿನಲ್ಲಿ ಇದೆ, ನೀವು ಎಲ್ಲ ಎಲ್ಲರಿಗೆ ಕಾಪಾಡಬೇಕು, ನೀವು ಒಂದು ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ನೀವು ಒಂದು ಒಳ್ಳೆ ಭಾವನೆಯಿಂದ ನಮ್ಮದು ಒಂದು ಯೂಟ್ಯೂಬ್ನಲ್ಲಿ ಒಂದು ಚಾನಲ್ನಲ್ಲಿ ನಿಮ್ಮ ಹಾಕಿ ಅಂದೆ. ಅದಕ್ಕೆ ಬಂದಿದ್ದಾರೆ. I will respect him. ಭಾರಿ ಒಳ್ಳೆ ಮನುಷ್ಯರು ಮತ್ತು ಪಬ್ಲಿಕ್ ಸೇವೆ ಸಂಸ್ಥೆಕಾರರು, ಸೋಷಿಯಲ್ ವರ್ಕರು, ಭಾರಿ ದೊಡ್ಡ ಸೋಷಿಯಲ್ ವರ್ಕರು. ಈ ದಾಳಂಬೆ ಗಿಡದಲ್ಲಿ ಇದನ್ನು ನಮ್ಮಲ್ಲಿ ಭಾರಿ ಒಳ್ಳೆ ಒಳ್ಳೆ ಗಿಡ ಸಿಗುತ್ತೆ. ಮತ್ತು ನಮ್ಮಲ್ಲಿ ಕೇಸರ್ ಆಪಲ್, ಕೇಸರ್ ಮಾವು, ಕೇಸರ್ ಮಾವು ಗಿಡಗಳನ್ನು ದೊರೀತದೆ.
ಹ್ಞೂ
ಕೇಸರ್ ಮಾವು ಗಿಡಗಳನ್ನು ದೊರೆಯುತ್ತದೆ. 3 ವರ್ಷ ಆಪಲ್ ಪ್ಲಾಂಟ್ಸ್ ನಮ್ಮಲ್ಲಿ ರೆಡಿ ಸಿಗ್ತದೆ.
ಹ್ಞೂ
ತೊಗೊಂಡೋಗಿ ನಾಟ ತಕ್ಷಣ ನಿಮಗೆ 5-6 ತಿಂಗಳು, 4 ತಿಂಗಳಿಗೆ 1 ವರ್ಷ ಒಳಗಡೆ ಫಸಲ್ಗಳು ಬರೋ ತಳಿಗಳು ಇವು.
ಇದು ನಾಲ್ಕೈದು ನಮ್ಮ ರೀತಿ ಬೇರೆ ಬೇರೆ ರೀತಿಯಲ್ಲಿ ಗಿಡಗಳಿದೆ. ಮತ್ತು ಇನ್ನೊಂದು ತೈವಾನ್ ಲಿಂಬೆ, ಒಂದು ನಿಂಬೆ, ಮೂರು ನಿಂಬೆ, ನಾಲ್ಕು ನಿಂಬೆ 1 ಕೆಜಿಗೆ ಬರುತ್ತೆ. ಭಾರಿ ಒಳ್ಳೆ ನಿಂಬೆ ಇದು. ಗುಚ್ಚೆ ಗುಚ್ಚೆಗಳಲ್ಲಿ ಬಿಡುತ್ತೆ. ಇದು ಒಂದು ವರ್ಷ ಗಿಡ. ನಿಮಗೆ 3 ವರ್ಷ ಆಗಿದ ಮೇಲೆ ಒಂದು ಗಿಡಕ್ಕೆ ನಿಮಗೆ 400-500 ಕೆಜಿ ಕಾಯಿ ಲಿಂಬೆ ಹಣ್ಣನ್ನೇ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
400-500 ಕೆಜಿ ಒಂದು ಗಿಡಕ್ಕೆ ಸಿಗುತ್ತೆ 4 ವರ್ಷದಲ್ಲಿ. ಬಟ್ ಒಂದು ವರ್ಷಕ್ಕೇ ಫಸಲ್ ಶುರು ಆಯ್ತು. ಇದು ಒಂದು ವರ್ಷದಲ್ಲಿನೇ ಶುರು ಆಗಿದೆ. ಪಾತ್ರೆಯಲ್ಲಿ ನಿಮಗೆ ರೆಡಿ ಗಿಡಗಳು ಸಿಗುತ್ತೆ.
ಹಾಂ ಹ್ಞೂ
ಈ ಗಿಡ ನೋಡಿ, 8 ಅಡಿ 9 ಅಡಿ ಇದೆ.
ಹ್ಞೂ
ಇದು ರೂಫ್ ಟಾಪ್ ಗಾರ್ಡನ್ ಯಾರ ಮನೆಯಲ್ಲಿ ಮಾಡಿರ್ತಾರೆ, ಅವರು ಹಿಂಗೆ ತಗೊಂಡೋಗಿ ಮಡಗಿ ನೀರು ಹಾಕ್ಕೋಬಹುದು. ಮತ್ತು ಇದು 1000 ರೂಪಾಯಿಗೆ ಗಿಡ ಕೊಡ್ತಾ ಇದ್ದೀವಿ ನಾವು. ಈ ಗಿಡದಲ್ಲಿ ನಿಮಗೆ ಹಣ್ಣುಗಳು ತಿನ್ನಬೇಕು, ನಮ್ಮ ಮನೆಯಲ್ಲಿ ಬೆಳೆಸಿ ನಾವು ಹಣ್ಣು ತಿನ್ನಬೇಕಂದ್ರೆ ಈ ಗಿಡಗಳು ಬಂದು ತಗೊಂಡು ಹೋಗಿ ಮೇಲೆ ರೂಫ್ ಟಾಪ್ನಲ್ಲಿ ಮಡಗಿ ಹಣ್ಣುಗಳು ತಿನ್ಬೋದು. ಭಾರಿ ಚೆನ್ನಾಗಿರುತ್ತೆ. ಫ್ಯಾಷನ್ ಫ್ರೂಟ್ ಬರೇ ನೋಡಿ, ನಮ್ಮ ಕಾಯಿ ಬೇರೆ ಜಾಗನಲ್ಲಿ ಚಿಕ್ಕದಿರ್ತದೆ, ನಮ್ಮದು ಇನ್ನೂ ಚಿಕ್ಕ, ಇದು ಇನ್ನೂ ದೊಡ್ಡದಾಗುತ್ತೆ. ಅರೌಂಡ್ ಅಬೌಟ್ 300 ಗ್ರಾಮ್ವರೆಗೂ ಒಂದು ಕಾಯಿ ಬರ್ತದೆ ಇದು. ಇದು ನೋಡ್ಬೋದು ನೀವು, 300-350 ಗ್ರಾಮ್ ಒಂದು ಕಾಯಿ ಬರ್ತದೆ.
ಇದೊಂದು ಎಷ್ಟು ಗಿಡ?
ಇದು 500 ರೂಪಾಯಿಗೆ ಗಿಡ, ಹಣ್ಣಿನ ಗಿಡ ಕೊಡ್ತಾ ಇರೋದು, ಚಿಕ್ಕದಿಲ್ಲ, ಹಣ್ಣಿನ ಗಿಡ.
ಹ್ಞೂ ಹ್ಞೂ ಹಣ್ಣಿನ ಗಿಡ. ಹ್ಞೂ
ಚಿಕ್ಕದ್ ಬೇಕಂದ್ರೆ ಕಡಿಮೆ ಬೆಲೆಯಲ್ಲಿ ಇದೆ. ಇದು ಏಲಕ್ಕಿ.
ಹ್ಞೂ
ಈ ಏಲಕ್ಕಿ ಗಿಡಗಳು ರೈತರು ನಮ್ಮ ತೋಟಗಾರಲ್ಲಿ ಮಧ್ಯದಲ್ಲಿ ಹಾಕ್ಬೇಕಂದ್ರೆ ಅಂಥವರು ನಮ್ಮಲ್ಲಿ ಬಂದು ಕಾಫಿ, ಏಲಕ್ಕಿ, ಕಪ್ಪು ಮೆಣಸು ಆ ಗಿಡಗಳು ನಮ್ಮಲ್ಲಿ ಸಿಗುತ್ತೆ. ಅದು ಬಂದು ತಗೊಂಡು ಹೋಗಿ ಹಾಕ್ಬೋದು. ಚಕ್ಕೆ ಮತ್ತೆ ಮಸಾಲೆ ಎಲೆ, ಮಸಾಲೆ ಎಲೆಗಳು ಈ ಗಿಡಗಳಿದೆ.
ಹ್ಞೂ
ಬಾಲಾಜಿ ಲಿಂಬೆ ಬರೀ 50 ರೂಪಾಯಿಗೆ ಒಂದು ಗಿಡ ಸಿಗುತ್ತೆ. ಅಡಿ 6 ಅಡಿ ಗಿಡ ಇದೆ. ಇದು 2.5 ವರ್ಷ ಗಿಡ, ನೀವು ನೋಡ್ತಾ ಇರಬಹುದು. ಇದರದ್ದು ಸ್ಟೆಮ್ ನೋಡಿ, ಈ ಗಿಡಗಳು ನೋಡಿ, ನಿಮಗೆ ಚೆನ್ನಾಗಿ ಕಾಣುತ್ತೆ. ಬರೀ 100 ರೂಪಾಯಿಗೆ 5 ಅಡಿ ಗಿಡ ನಾವು ರೈತರಿಗೆ ಕೊಡ್ತಾ ಇದ್ದೀವಿ.
ಒಂದು ಗಿಡ 100 ರೂಪಾಯಿದು.
100 ರೂಪಾಯಿ 5 ಅಡಿ. ಇದರದ್ದು ಸ್ಟೆಮ್ ನೋಡ್ಬೋದು ನೀವು, ಇದರದ್ದು ಸ್ಟೆಮ್ ನೋಡ್ಬೋದು.
ನೋಡಿ ನೋಡಿ ದಪ್ಪ ಇದೆ.
ಗಿಡ ಎಷ್ಟು ಉದ್ದ ಇದೆ ನೋಡ್ಬೋದು, ಗಿಡ ಎಷ್ಟು ಉದ್ದ ಇದೆ ನೋಡ್ಬೋದು.
ಹ್ಞೂ
ನನ್ನ ಸೈಜ್ಗೆ ಇದೆ ಗಿಡ ಇದು, 6 ಅಡಿ ಇದೆ ಗಿಡ.
ಹ್ಞೂ
100 ರೂಪಾಯಿಗೆ ಗಿಡ ಕೊಡ್ತಾ ಇದ್ದೀವಿ. ಈ ಗಿಡಗಳು ನಮ್ಮಲ್ಲಿ ಯಾವಾಗಲೂ ರೆಡಿ ಸ್ಟಾಕ್ ಸಿಗುತ್ತೆ. ನೀವು ಯಾವಾಗ ಬೇಕು ಬಂದು ತಗೋಬಹುದು. ಭಾರಿ ಒಳ್ಳೆ ಒಳ್ಳೆ ಗಿಡಗಳಿದೆ. ಒಂದು ಸಾರಿ ನಮ್ಮಲ್ಲಿ ವಿಸಿಟ್ ಮಾಡಿ.
गाँव का नाम
ಇದು ನಮ್ಮ ಬನ್ನೂರು ಟೌನು. ಬನ್ನೂರು ಟೌನಿಂದ ಸೇನಾಪತ್ತನಲ್ಲಿ ಹೋಗೋ ರಸ್ತೆನಲ್ಲಿ ಒಂದು ಆರ್ಚ್ ಇದೆ. ಆರ್ಚಿನಿಂದ ರೈಟ್ಗೆ ತೊಗೊಂಡ್ರೆ ಗುರೂಜಿ ನರ್ಸರಿ, ಗುರೂಜಿ ಫಾರಮ್ ಅಂದರೆ ಯಾರು ಬೇಕಾಗಿದ್ರೆ ನಿಮಗೆ ಹೇಳ್ಬಿಡ್ತಾರೆ. ಸೇನಾಪತ್ತನಲ್ಲಿನೂ ಯಾರು ಬೇಕಾಗಿದ್ರೆ ಹೇಳ್ಬಿಡ್ತಾರೆ. ಭಾರಿ ಈಸಿ. ಮತ್ತು ಸೂಫಿ ಶೇಕ್ ವಲಿ ಅಹಮದ್ ಈ ಫೇಸ್ಬುಕ್ನಲ್ಲಿ ನಮ್ಮ ಲೊಕೇಶನ್ನು, ಅಡ್ರೆಸ್ಸು ಪ್ರತಿಯೊಂದು ನಿಮಗೆ ಸಿಗ್ಬಿಡುತ್ತೆ. ಭೇಟಿ ಕೊಡಿ, ನೋಡಿ ಗಿಡಗಳು ಯಾವ್ದು ಬೇಕಂತ. ಈ ಜ್ಯೂಸ್ಗೆ ಬಿಸಿಲುಗಾಲಕ್ಕೆ ಭಾರಿ ಚೆನ್ನಾಗಿ ಗಿಡಗಳಿದು. 2 ವರ್ಷ ಗಿಡಗಳು ಆಲ್ರೆಡಿ 4.5-5 ಅಡಿ ಇದೆ. ಇದು ಬರೇ ರೈತರಿಗೆ ತೀರ್ಥಹಳ್ಳಿ ನಾಟಿ ಗಿಡಗಳು 40 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಬರೇ 40 ರೂಪಾಯಿಗೆ.
ಅಡಿಕೆ ಗಿಡ ನೋಡಿ ಇದು.
ಅಡಿಕೆ ಗಿಡ.
ಬರೀ ಒಂದಕ್ಕೆ 40 ರೂಪಾಯಿ.
40 ರೂಪಾಯಿ. ಮತ್ತು ನಿಮಗೆ ಚಿಕ್ಕ ಗಿಡಗಳಿದೆ, ಬರೀ 25 ರೂಪಾಯಿ. ಚಿಕ್ಕ ಗಿಡ ದೊಡ್ಡ ಪ್ಯಾಕೆಟ್ನಲ್ಲಿದೆ, 25 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಒಂದು ತೆಂಗು ಇದೆ, ಉಮಾಪತಿ ಫಾರಮ್ದು ತೆಂಗು. ಇದು ನಿಮಗೆ ಒಂದು ವರ್ಷದಲ್ಲಿ ಗಿಡ ಬರ್ತದೆ, 2 ವರ್ಷದಲ್ಲಿ ಫಸಲು ಬರ್ತದೆ. ಭಾರಿ ಒಳ್ಳೆ ಗಿಡಗಳು ಇದು. ಬರೀ 1000 ರೂಪಾಯಿಗೆ ನಾವು ಗಿಡಗಳು ರೈತರಿಗೆ ಇಲ್ಲಿ ಕೊಡ್ತಾ ಇದ್ದೀವಿ. ಒಂದು ಎರಡು ತಗೊಳ್ಳೋವರೆಗೆ 1,500, 2,000ಕ್ಕೆ ಸೇಲ್ ಮಾಡ್ತಾ ಇದ್ದೀವಿ. ಈ ರೈತರಿಗೆ ಬರೇ 1000 ರೂಪಾಯಿಗೆ ಗಿಡ ಇದು ಕೊಡ್ತಾ ಇದ್ದೀವಿ. ಇದು ಬರೀ 2 ವರ್ಷದಲ್ಲಿ ಒಂದು ಗಿಡಕ್ಕೆ 400ರಿಂದ 500 ಕಾಯಿ ಬರ್ತದೆ. ನೀರು 1 ಲೀಟ್ರ್ ನೀರು ಸಿಗುತ್ತೆ ಕುಡಿಯೋಕ್ಕೆ. ಭಾರಿ ಒಳ್ಳೆ ಗಿಡಗಳಿದು. ಪಾರ್ಟಿ ರೆಡಿ ಆಗ್ತದೆ. ಬರಾಬರ್ ದಿಗ್ರಾ ನಿಮಗೆ ನರ್ಸರಿ ಮಾಲ್ ತೋರಿಸಿ ನಾವು.
GURUJI NURSERY ಎಲ್ಲ ಥರದ ಹಣ್ಣಿನ ಸಸಿಗಳು ದೊರೆಯುತ್ತದೆ. ಪಾಪ್ಯುಲರ್ ಫೆರೆಟ್ ಫಾರ್ಮ್ಸ್ ಈ
ಎಕ್ಸಾಸ್ಟಿಕ್ ಫ್ರೂಟ್ಸ್.
ಶಾನಪತ್ತಳ್ಳಿ ಗ್ರಾಮ, ಸೋಸ್ಲಿ ಹೋಬಳಿ, ಬನ್ನೂರು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.